ಎಸ್ ಚೇತನ್ ಅವರೇ, ಜನವರಿ 30ಕ್ಕೆ ಅಮೃತಾಂಜನ್ ರಿಲೀಸ್ ಆಗ್ತಾ ಇದೆ. ಶಾರ್ಟ್ ಮೂವಿ ಇವಾಗ ಸಿನಿಮಾ ಆಗಿ ಬರ್ತಾ ಇದೆ. ಸೊ ಏನು ಅನಿಸ್ತಾ ಇದೆ ಸರ್?
ಸರ್, ಇದಂದರೆ ಹೊಸಬ್ರಿಗೆ ಒಂದು ಬಿಗ್ ಸಕ್ಸಸ್ ಇದ್ದಾಗೆ. ಏನು ಮಾಡದೆ ಏನಪ್ಪ ಮಾಡೋದು, ನನಗೆ ಇಂಡಸ್ಟ್ರಿ ಕಾಂಟ್ಯಾಕ್ಟ್ಸ್ ಇಲ್ಲ, ಪರಿಚಯ ಇಲ್ಲ, ದೊಡ್ಡವ್ರ ಪರಿಚಯ ಇದ್ರೇ ಒಂದು ಸ್ಟಾರ್ ಆಗಲಿ, ಇಂಡಸ್ಟ್ರಿ ಯಾರೋ ದೊಡ್ಡ ಫೋರ್ ಫಾದರ್ ಇದ್ದರೆ ಏನಾದರೂ ಆಗ್ಬಿಡುತ್ತೆ, ಇಲ್ಲಾಂದ್ರೆ ಏನೂ ಆಗಲ್ಲ ಅನ್ನೋರಿಗೆ ಇದೊಂದು ದೊಡ್ಡ ಎಕ್ಸಾಂಪಲ್ಲು. ಇಲ್ಲ, ಸ್ವಂತವಾಗಿ ಏನೇ ಪ್ರಯತ್ನ ಪಟ್ಟರು ಸಹ ನುಗ್ಬಿಟ್ಟು ಕೆಲಸ ಮಾಡಿದ್ರೆ ಖಂಡಿತ ಏನೋ ಒಂದು ಆಗೇ ಆಗುತ್ತೆ ಸಕ್ಸಸ್ ಅನ್ನೋದಕ್ಕೆ ನಮ್ಮ ತಂಡನೇ ಎಲ್ಲರಿಗೂ ಎಕ್ಸಾಂಪಲ್ಲು. ಏನಾದರೂ ನುಗ್ಗಿ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ, ಡಿಪೆಂಡ್ ಆಗಲೇಬೇಕು ಅನ್ನೋದು ಬೇಡ ಇಂಡಸ್ಟ್ರಿಲಿ ಅನ್ನೋದಕ್ಕೆ ಎಕ್ಸಾಂಪಲು. ಸಿನಿಮಾ ರಿಲೀಸ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ಸಿನಿಮಾ ಮಾಡಬೇಕು ಅಂತಲೇ ಬಂದವರು, ಬಟ್ ಒಂದು ಸ್ಟೆಪ್ಪಾಗಿ ಕಿರುಚಿತ್ರಗಳನ್ನು ಮಾಡಿದ್ವಿ, ಶಾರ್ಟ್ ಫಿಲ್ಮ್ಸ್ ಮಾಡಿದ್ವಿ. ಆಡಿಯನ್ಸ್ ಎಲ್ಲ ಮೆಚ್ಚಿ ತುಂಬ ದೊಡ್ಡ ಸಕ್ಸಸ್ ಕೊಟ್ಟರು. ಅದರಿಂದ ಎಲ್ಲರೂ ಸಹ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡ್ತಾಯಿದ್ವಿ. ನಮ್ಮ ತಂಡನೇ ಸೇರಿ ಈ ಅಮೃತಾಂಜನ್ ಸಿನಿಮಾ ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ ಸರ್.
ಅಂದರೆ ಒಂದು ಸುಮಾರು ಒಂದು 5-6 ವರ್ಷದ ಒಂದು ಕನಸು ಇವತ್ತು ಈಡೇರ್ತಾ ಇದೆ ಬೆಳ್ಳಿತೆರೆಯ ಮೇಲೆ. ಅದಾದಮೇಲೆ ಶಾರ್ಟ್ ಮೂವಿ ಆದಮೇಲೆ ಸಾಕಷ್ಟು ಜನ ಏನಂದರೆ ಸಿನಿಮಾಗಳಲ್ಲಿ ಮಾಡಿ ಬೆಳ್ಳಿತೆರೆಯಲ್ಲಿ ಅವ್ರು ನೋಡ್ಕೊಂಡಿದ್ದಾರೆ. ಬಟ್ ಅಮೃತಾಂಜನ್ನ ಬೆಳ್ಳಿತೆರೆ ತರೋದು ಎಷ್ಟು ಅಂದರೆ ಆ ಒಂದು ಕನಸಿತ್ತಲ್ಲ, ಈಗ ಸಾಕಾರಗೊಳ್ತಾ ಇದೆ.
ಹಾಂ ಸರ್,
ಅದ್ರ ಬಗ್ಗೆ ಹೇಳೋದಾದ್ರೆ
ಹೌದು ಸರ್. ಅಂದರೆ ಕಿರುಚಿತ್ರ ಅದು ಸಕ್ಸಸ್ ಆದಮೇಲೆ, ಅಮೃತಾಂಜನ್ ಯೂಟ್ಯೂಬಲ್ಲಿ ಸಕ್ಸಸ್ ಆದಮೇಲೆ ಒಂದು ಶಾರ್ಟ್ ಫಿಲ್ಮ್ಸ್ ಟ್ರೆಂಡ್ ಅಂತಲೇ ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಆಗೋಯಿತು. ಬಿಫೋರು ಶಾರ್ಟ್ ಫಿಲ್ಮ್ಸ್ ಮಾಡಿರೋ ಡೈರೆಕ್ಟರ್ಗಳಿಗೆ ಎಲ್ಲೋ ಬೆರಳೆಣಿಕೆ ಅಷ್ಟು ಜನಕ್ಕೆ ಮಾತ್ರ ಅವಕಾಶ ಸಿಗ್ತಾಯಿತ್ತು ಸಿನಿಮಾ ರಂಗದಲ್ಲಿ, ಯಾರೋ ಗುರ್ತಿಸ್ಬಿಟ್ಟು ಪ್ರೊಡ್ಯೂಸರ್ಸ್ ಇನ್ವೆಸ್ಟ್ ಮಾಡ್ತಾಯಿದ್ರು. ಬಟ್ ಈಗ ಶಾರ್ಟ್ ಫಿಲ್ಮ್ಸ್ ಟ್ರೆಂಡ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ಸುಮಾರು ಜನ ಸ್ಟಾರ್ಸು, ಈ ಅಮೃತಾಂಜನ್ ಕೂಡ. ಸೊ ಇದನ್ನು ಸಿನಿಮಾ ಮಾಡಲೇಬೇಕು ಅಂತ ನಮ್ಮ ಟೀಮೆಲ್ಲ ತುಂಬ ಪ್ರಯತ್ನ ಪಡ್ತಾಯಿದ್ವಿ. ಆಮೇಲೆ ನಮ್ಮ ಲೋಕೇಶ್ ಸರ್ ಅಂತ ಪ್ರೊಡ್ಯೂಸರು, ಅವರು ಸಹ ಇದನ್ನು ದೊಡ್ಡ ಫಿಲಮ್ ಆಗಿ ಮಾಡಬೇಕು ಮಾಡಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ರು. ಒಂದು ಟೈಮಲ್ಲಿ ಸ್ಕ್ರಿಪ್ಟೆಲ್ಲ ಓಕೆ ಆಯಿತು, ತುಂಬ ಚೆನ್ನಾಗಿ ಅನಿಸ್ತು ಅವ್ರಿಗೂ ಸಹ. ಟೀಮೆಲ್ಲ ಸೇರಿ ಒಟ್ಟಿಗೆ ಈ ಒಂದು ಫಿಲಮ್ ಮಾಡಿದ್ದೀವಿ. ಖಂಡಿತ ಇದು ಸಹ ಬಿಗ್ ಸಕ್ಸಸ್ ಆಗುತ್ತೆ ಥಿಯೇಟ್ರಲ್ಲೂ ಸಹ ಅಂತ ತುಂಬ ಹೋಪ್ಸ್ ಇದೆ. ಯಾಕಂದರೆ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಇದೆ ಸರ್.
ಅಮೃತಾಂಜನ್ ಇದೊಂದು ಸಿನಿಮಾ ಮಾಡಬೇಕಾದಾಗ ತಯಾರಿಗಳಂತ ಒಂದು ಬೇಕಾಗುತ್ತೆ. ಸೊ ಯಾವ ನಿಟ್ಟಿನಲ್ಲಿ ಎಷ್ಟು ಯಾವ ರೀತಿಯಾದಂಥ ತಯಾರಿಗಳನ್ನ ಮಾಡ್ಕೊಂಡ್ರಿ, ಹೇಗೆ ಮಾಡ್ಕೊಂಡ್ರಿ?
ಸರ್, ಅದೇ ಸ್ಕ್ರಿಪ್ಟ್ ವರ್ಕ್ ಅಂತಲೇ ಸುಮಾರು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಮೋಹಿತ್ ಸರು. ಒಂದು ರಫ್ ಸ್ಕ್ರಿಪ್ಟ್ ಇತ್ತು ಮುಂಚೆನೇ ಅವರು, ಅದು ಆ ಪೋರ್ಷನ್ನೇ ಶಾರ್ಟ್ ಫಿಲಮ್ ಮಾಡಿದರು. ಬಟ್ ಕಂಪ್ಲೀಟ್ ಸ್ಕ್ರಿಪ್ಟ್ ಇದ್ದು ಬೇರೆ. ಈಗ ತುಂಬ ದಿನ, ತುಂಬ ತಿಂಗಳುಗಳ ಕಾಲ ಆಫೀಸ್ ಹಾಕ್ಕೊಂಡು ಒಂದಷ್ಟು ಜನ ಒಳ್ಳೊಳ್ಳೆ ರೈಟರ್ಸ್ನ ಇಟ್ಕೊಂಡು ಸ್ಕ್ರಿಪ್ಟ್ ವರ್ಕ್ ಮಾಡಿದ್ರು. ಆಮೇಲೆ ಪ್ರತಿಯೊಬ್ಬರು ಆ ಸ್ಕ್ರಿಪ್ಟನ್ನು ಕೇಳಿದ್ಮೇಲೆ ಎಲ್ಲರೂ ಇಲ್ಲ ಇವಾಗ ಇದು ಸಿನಿಮಾ ಮಾಡಿದ್ರೆ ಖಂಡಿತ ಇದು ವರ್ಕೌಟ್ ಆಗುತ್ತೆ ಅಂತ ಅನ್ನಿಸ್ತು. ಆ ಸಿನಿಮಾ ಸ್ಟಾರ್ಟ್ ಆಯಿತು. ಆಮೇಲೆ ರಿಹರ್ಸಲ್ಲು, ತಿಂಗಳಾನುಗಟ್ಟಲೆ ರಿಹರ್ಸಲ್ಲು, ಹೋಗಿ ಸ್ಪಾಟಲ್ಲಿ ಹೋಗಿ ಡೈರೆಕ್ಟ್ ಮಾಡೋದಕ್ಕಿಂತ ಪೂರ್ವ ತಯಾರಿ ಇತ್ತು ಅಂದರೆ ನಮಗೆ ಎಲ್ಲೆಲ್ಲಿ ಮಿಸ್ಟೇಕ್ಸ್ ಆಗ್ತಾಯಿದೆ, ಹೇಗೆ ಆ್ಯಕ್ಟ್ ಮಾಡಬೇಕು, ಎಲ್ಲಿ ಸ್ವಲ್ಪ ಡೌನ್ ಆಗ್ತಾಯಿದೆ, ಎಲ್ಲಿ ಸ್ವಲ್ಪ ಅದನ್ನು ಆ್ಯಕ್ಟಿಂಗ್ ಎತ್ತಬೇಕು, ಮತ್ತು ಒಂದಷ್ಟು ಡೈಲಾಗ್ ಪಂಚಸ್ಸು, ಅದೆಲ್ಲ ಕಂಟೆಂಟ್ಗಳು ತುಂಬ ಚೆನ್ನಾಗಿ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಮಗೆ ರಿಹರ್ಸಲ್ಲು, ಸ್ಕ್ರಿಪ್ಟ್ ವರ್ಕು, ಆಮೇಲೆ ತಿರ್ಗಾ ಸೆಟ್ಗೆ ಹೋದ್ಮೇಲೆ ಒಂದೆರಡು ಸರಿ ರಿಹರ್ಸಲ್ಲು, ಆಮೇಲೆ ಶೂಟ್ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಒಂದು ಬೆಸ್ಟಾಗಿ ಬಂದಿದೆ ಸರ್. ಪ್ರತಿಯೊಂದು ವಿಚಾರದಲ್ಲೂ ತಯಾರಿ ಮಾಡ್ಕೊಂಡು, ಕಾಸ್ಟ್ಯೂಮ್ ವಿಚಾರದಲ್ಲಿರ್ಬೋದು, ಪ್ರೊಡಕ್ಷನ್ ವಿಚಾರದಲ್ಲಿ, ಲೊಕೇಶನ್ಸ್ ವಿಚಾರದಲ್ಲಿ, ಮತ್ತು ಎಲ್ಲ ವಿಚಾರದಲ್ಲೂ, ಮ್ಯೂಸಿಕ್ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ಸರ್ರು, ಮೋಹಿತ್ ಸರ್ರು ಇದು ಸರಿ ಇಲ್ಲ ಅಂದರೆ ಬೇಡ, ಮತ್ತೆ ಫ್ರೆಶ್ ಆಗಿ ಅಷ್ಟೆಲ್ಲ ಚೆನ್ನಾಗಿ ಯೋಚನೆ ಮಾಡಿ ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಸರ್. ತುಂಬ ಟೈಮ್ ತೊಗೊಂಡು ಮಾಡಿದ್ದಾರೆ.
ಎಸ್, ಅಂದರೆ ನೀವು ಕೂಡ ಈಗ ಅಂದರೆ ಬೇರೆ ಬೇರೆ ಸಿನಿಮಾಗಳಿಗೆ ಎಲ್ಲ ಥರದಲ್ಲಿ ಸ್ಕ್ರಿಪ್ಟ್ ಆಗಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಇದರಲ್ಲೂ ಕೂಡ ವಿಭಾಗದಲ್ಲೂ ಕೂಡ ಕೆಲಸ ಮಾಡಿದ್ದೀರ. ಸೊ ಈಗ ಅಮೃತ ಅಂಜನ್ ಕೂಡ ಈ ಸ್ಟಾರ್ಟಿಂಗಿಂದ, ಅಂದರೆ ಸಿನಿಮಾ ಸ್ಟಾರ್ಟಿಂಗಿಂದ ಈ ಎಂಡ್ವರೆಗೂ ಜೊತೆಗಿದ್ದೀರಾ. ಸೊ ಯಾವ ರೀತಿಯಾದಂಥ ಕಾನ್ಫಿಡೆನ್ಸ್ ಇದ್ರ ಮೇಲಿದೆ ಅಂತ ಅನಿಸ್ತಾ ಇದೆ?
ಸರ್, ಅಂದರೆ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ ಇಷ್ಟಪಡೋದೇ ಒಂದು ಫನ್ ಸಿನಿಮಾನ. ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಹೋಗಿ ಕೂತ್ ನೋಡೋಕ್ಕಂತ ಇಷ್ಟಪಡೋದೆ ಏನೋ ಡಬ್ಬಲ್ ಮೀನಿಂಗ್ ಇರದೇ ಇರೋಂಥ ಒಂದು neat content. Su from So cinema ಇರ್ಬೋದು, ಸಿಂಪಲಾಗಿ ಒಂದು ಲವ್ ಸ್ಟೋರಿ, ಈ ಥರದ್ದು ಒಂದಷ್ಟು ಸಿನಿಮಾಗಳು, ಡಕೋಟಾ ಎಕ್ಸ್ಪ್ರೆಸ್ಸು ಅಂದರೆ ಕಾಮಿಡಿ ಸಿನಿಮಾಗಳನ್ನ ತೊಗೊಂಡ್ರೆ ಈ ಥರ ಸಿನಿಮಾಗಳನ್ನೇ ತುಂಬ ಫ್ಯಾಮಿಲಿ ಆಡಿಯನ್ಸ್ ಹೋಗಿ ನೋಡಿರೋದು. ಸೊ ಹಾಗಾಗಿ ಒಂದಷ್ಟು ಜನಗಳಿಗೆ ಬಿಗಿನಿಂಗ್ ಇಷ್ಟ ಆಗೋಯ್ತು, ಈ ಎಂಟರ್ಟೈನ್ಮೆಂಟು, ಈ ಫನ್ನು, ಈ ಡ್ರಾಮಾ ಎಲ್ಲ ಕನೆಕ್ಟ್ ಆಗೋಯ್ತು ಅಂದರೆ ಅದು ಬಾಯಿಂದ ಬಾಯಿಗೆ ಹರಡಿ ಫ್ಯಾಮಿಲಿ ಆಡಿಯನ್ಸ್ ಟ್ರೆಂಡೇ, ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ನಮ್ಮ ಸಿನಿಮಾನ ನೋಡಿ ಮೆಚ್ತಾರೆ ಅನ್ನೋದು ತುಂಬ ಭರವಸೆ ಇದೆ. ಮತ್ತು ಕಾಮಿಡಿ ಅನ್ನೋದು ಎಲ್ಲ ಪ್ರತಿಯೊಬ್ಬರಿಗೂ ಇಷ್ಟ. ಈ ಮಾಸ್ ಆಡಿಯನ್ಸ್ಗೂ ಇಷ್ಟ ಕಾಮಿಡಿ ಅಂದರೆ, ಫ್ಯಾಮಿಲಿ ಆಡಿಯನ್ಸ್ಗೂ ಇಷ್ಟ, ಮಕ್ಳಿಗೂ ಇಷ್ಟ, ಮತ್ತು ಸಿನಿಮಾನ ಪ್ರೀತಿಸೋರು ತುಂಬ ಜನ ಇರ್ತಾರೆ, ಅವ್ರಿಗೂ ಇಷ್ಟ. ಪ್ರತಿಯೊಬ್ಬರೂ ನಗು ಅಂದರೆ ತುಂಬ ಇಷ್ಟಪಡುವಂಥ ವಸ್ತು ನಗು. ಆ ನಗು ಈ ಸಿನಿಮಾದಲ್ಲಿದೆ. ಸೊ ಹಾಗಾಗಿ ಖಂಡಿತ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಇದಾಗುತ್ತೆ, ಫ್ಯಾಮಿಲಿ ಆಡಿಯನ್ಸ್ ಹರಿದು ಬರ್ತಾರೆ ಅಂತ ಅನಿಸ್ತಾ ಇದೆ ಸರ್.